ಎಲ್ಲರಿಗೂ ನನ್ನ ನಮಸ್ಕಾರಗಳು. NA times YouTube channel ಇದರ ಸಂಯುಕ್ತ ಆಶ್ರಯದಲ್ಲಿ ಸ್ವರಚಿತ ಕವನ ವಾಚನ ವಿಡಿಯೋ ಸ್ಪರ್ಧೆ 2020-25ನೇ. ಸ್ನೇಹಿತರೆ, ನನ್ನ ಸ್ವರಚಿತ ಕವನ ವಾಚನ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನನ್ನ ಹೆಸರು ಇಮ್ತಿಯಾಜ್ ಭರಮಸಾಗರ, ಚಿತ್ರದುರ್ಗ ತಾಲೂಕು. ಕವನದ ಶೀರ್ಷಿಕೆ ಬೂಕರ್ ಪ್ರಶಸ್ತಿಯ ಗರಿ. ಬಾನಂಗಳದಲ್ಲಿ ದೀಪ ಹಚ್ಚಿ ಭಾರತದ ಕೀರ್ತಿ ಪತಾಕೆ ಹೆಚ್ಚಿಸಿ ಇತಿಹಾಸ ಸೃಷ್ಟಿಸಿದ ಜೋಡಿ, ದೇಶಕ್ಕೆ ಕೀರ್ತಿ ತಂದ ಬಾನು ದೀಪ ನೋಡಿ. ಕರ್ನಾಟಕ ತುಂಬೆಲ್ಲ ಮನೆ ಮಾತಾಗಿದೆ, ನಮ್ಮೆಲ್ಲರ ಸಂಭ್ರಮಕ್ಕೆ ಕಾರಣವಾಗಿದೆ. ಸಿಹಿ ಹಂಚಿ ಸಂತಸ ಸಂಭ್ರಮಿಸಿದೆ, ಲೋಕಕ್ಕೆ ಹಂಚಿದ ಸಂತಸ ಕ್ಷಣಗಳು, ಜಗವೇ ಮೆಚ್ಚುವ ಸಾಧನೆಯ ಕೃತಿಗಳು. ಎಲ್ಲೇ ಹೋದರೂ ಕನ್ನಡಕ್ಕೆ ಹೆಮ್ಮೆಯಂತೆ, ಕನ್ನಡಮ್ಮನಿಗೆ ಹರುಷದಂತೆ. ಮಣ್ಣಿನ ಮಗಳು ಆಕಾಶ ಎತ್ತರಕ್ಕೆ, ಕರುನಾಡಿನ ಬಾನು ಬಾನೆತ್ತರಕ್ಕೆ. ಸಾಹಿತ್ಯ ಸರಸ್ವತಿ ನೀಡಿದ ಜ್ಞಾನಧಾರೆ, ಬಾನಿನಲ್ಲಿ ಮಿನುಗುವ ಬಾನು ತಾರೆ. ನ್ಯಾಯದ ಬೆಳಕಿನ ಸಾಹಿತ್ಯದ ಹೊನಲು, ಲಂಕೇಶ್ ಪತ್ರಿಕೆಯ ವರದಿಯ ನವಿಲು. ಕನ್ನಡಕ್ಕೆ ಕಂಪನ್ನು ಚೆಲ್ಲಿತು ಆಗಸಕ್ಕೆ, ಲೇಖನಿ ಚಿಮ್ಮಿತು ಮುಗಿಲ ಎತ್ತರಕ್ಕೆ. ಕರುನಾಡಿಗೆ ಹೆಮ್ಮೆಯ ಸಿರಿ, ಭಾರತಾಂಬೆಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯ ಗರಿ. ಕನ್ನಡ ಸಾಹಿತ್ಯಕ್ಕೆ ಸಿಕ್ಕ ಮೊದಲ ಗರಿಮೆ, ಬಾನು ಮುಷ್ತಾಕ್ರವರಿಗೆ ಅಭಿನಂದನೆಯ ಹಿರಿಮೆ. ಕನ್ನಡ ಕೃತಿಯನ್ನು ಅನುವಾದಿಸಿ ಜಗದೆಲ್ಲೆಡೆ ಪಸರಿಸುವಂತೆ ಮಾಡಿದ ದೀಪಾ ಬಸ್ತಿಯವರಿಗೂ ಅಭಿನಂದನೆ. ಕನ್ನಡ ನಾಡಿನ 7 ಕೋಟಿ ಕನ್ನಡಿಗರಿಂದ ಅಭಿನಂದನೆ. ಇವರಿಬ್ಬರಿಗೂ ಅಭಿನಂದಿಸುವೆ, ಸಾಹಿತ್ಯದ ರೂಪದಲ್ಲಿ ಅಭಿನಂದನೆ ತಿಳಿಸಿರುವೆ. ಬಾನು ಬೆಳಗಿದ ಹಣತೆ, ಬೂಕರ್ ಪ್ರಶಸ್ತಿ ವಜ್ರದಂತೆ. ಬಾನು ದೀಪ ಜೋಡಿಯ ಸಂದೇಶ ಭಾರತದ ಐಕ್ಯತೆಯ ಜೋಡಿಯ ಸಂಕೇತ. ವಂದನೆಗಳು.